ಕುಡಿಯುವ ನೀರಿನ ವಿದ್ಯುತ್ ಪರಿಕರಗಳನ್ನು ಮಾರಾಟ ಮಾಡಿದ ಬೆಸ್ಕಾಂ ಇಂಜಿನಿಯರ್, ವಿದ್ಯುತ್ ಕಂಬಗಳಲ್ಲಿ ವಿದ್ಯುತ್ ಪರಿಕರಗಳೇ ಇಲ್ಲ. ಹೌದು, ಪಾವಗಡ ತಾಲೂಕು ನಿಡಗಲ್ ಹೋಬಳಿಯ ಕೋಟಿಗುಡ್ಡ ಶಾಖೆ ಉಪವಿಭಾಗ ಬೆಸ್ಕಾಂ ಇಲಾಖೆಯಲ್ಲಿ ಸುಮಾರು 15 ವಿದ್ಯುತ್ ಪರಿವರ್ತಕಗಳನ್ನು ಮಾರಾಟ ಮಾಡಿದ್ದಾರೆ ಎಂದು ಚಿತ್ರದುರ್ಗ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಜಗದೀಶ್ ಅವರು ಆಗ್ರಹಿಸಿದ್ದಾರೆ. ನಗರದ ಬೆಸ್ಕಾಂ ಇಲಾಖೆಯಲ್ಲಿ ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು ವಿಭಾಗಕ್ಕೆ ಸೇರಿದ ಮುಖ್ಯ ಇಂಜಿನಿಯರ್ಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ವಿರುದ್ಧ ತನಿಖೆ ಆಗ್ರಹಿಸಿ ಮಾತನಾಡಿದ್ದಾರೆ. ಪಾವಗಡ ತಾಲೂಕು ನಿಡಗಲ್ ಹೋಬಳಿಯ ಕೋಟಿಗುಡ್ಡ ಶಾಖೆಯ ಉಪವಿಭಾಗ ಬೆಸ್ಕಾಂ ಇಲಾಖೆಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ರಾಮಾಂಜನೇಯ ಇವರು ತಮ್ಮ ಅಧಿಕಾರಾವಧಿಯಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸುಮಾರು 11 ಗ್ರಾಮಗಳಲ್ಲಿ ಕುಡಿಯುವ ನೀರೆತ್ತುವ ಸಲುವಾಗಿ ಅಳವಡಿಸಲಾಗಿದ್ದ 16 ವಿದ್ಯುತ್ ಪರಿವರ್ತಕಗಳನ್ನು ಇಲಾಖೆಯ ಅನುಮತಿ ಇಲ್ಲದೆ ಕಾನೂನು ಬಾಹಿರವಾಗಿ ಕಂಬಗಳಿಂದ ಬಿಚ್ಚಿಕೊಂಡು ಹೋಗಿ ಮಾರಾಟ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿ ಮುಖಂಡರಾದ ರವಿ, ಲೋಕೇಶ್ವರಪ್ಪ, ಲಿಂಗರಾಜು ಉಪಸ್ಥಿತರಿದ್ದರು. NKS4 news bureau, Chitradurga.
ನಮಸ್ಕಾರ. ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಚಿತ್ರದುರ್ಗ ಮತ್ತು ದಾವಣಗೆರೆ ಹಾಗೂ ತುಮಕೂರು ಏನು KEB chief engineer ಅವರಿಗೆ ನಾವು ಒಂದು ಮನವಿ ಕೊಟ್ಟಿರ್ತೀವಿ. ಏನಂದರೆ, ಪಾವಗಡ ತಾಲೂಕು ಕೋಟೆಗುಡ್ಡ ಶಾಖೆಗೆ ಸಂಬಂಧಪಟ್ಟ ಕೆಲವು ಗ್ರಾಮಗಳಲ್ಲಿ TCಗಳು ಅಲ್ಲಿನ ಜೂನಿಯರ್ ಇಂಜಿನಿಯರ್ ಆದ ಆಂಜನೇಯನವರು ಕದ್ದು ಮಾರಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳ ಸಮೇತ ನಮ್ಮ ಚಿತ್ರದುರ್ಗದಲ್ಲಿರುವ ಚೀಫ್ ಇಂಜಿನಿಯರ್ಗೆ ಬೆಸ್ಕಾಂ ಇವರಿಗೆ ಒಂದು ಮನವಿ ಇವತ್ತು ಕೊಟ್ಟಿದ್ದೀವಿ. ಇದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಾವು ಇಷ್ಟೊಂದು ರಾಜ್ಯದಲ್ಲಿ ಎಲ್ಲ ಬೆಸ್ಕಾಂ ಇಲಾಖೆಗಳಲ್ಲೂ ಗಂಗಾ ಕಲ್ಯಾಣ ಬಡವರಿಗೆ ಕೊಡಬೇಕಾದಂಥ ವಿದ್ಯುತ್ ಶಕ್ತಿ ಕೊಡೋಕ್ಕಾಗ್ತಿಲ್ಲ. ಅದ್ರ ಮಧ್ಯೆ ಈ ಥರ ಎಲ್ಲ ನಮ್ಮ ಅಧಿಕಾರಿಗಳೇ ಕಳ್ತನಕ್ಕೆ ನಿಂತ್ಕೊಂಡ್ರೆ ಹೇಗೆ ನಮ್ಮ ರಾಜ್ಯದಲ್ಲಿ KEBದ ಏನು ಬೆಸ್ಕಾಂ ಇಲಾಖೆ ನೀವು ಏನು ಇವತ್ತು ಪಾವಗಡದಲ್ಲಿ ಆಗಿದೆಲ್ಲ 15 ಟ್ರಾನ್ಸ್ಫಾರ್ಮ್ಗಳ ಕಳ್ತನ, ಇದು ನೀವು ಕೈಗೆತ್ತಿಕೊಂಡು ನೀವು ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳದಿದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.